ಅಂಬಿಗರ ಚೌಡಯ್ಯ ಬಸವಣ್ಣನವರ ಸಮಕಾಲೀನ ಶರಣರು, ದಾರ್ಶನಿಕರು, ಅತ್ಯಂತ ನಿಷ್ಠುರವಾಗಿ ತನ್ನ ವಚನಗಳನ್ನು ಇಡೀ ಜಗತ್ತಿಗೆ ಬೇಕಾದಂಥ ರೀತಿಯಲ್ಲಿ ರೂಪಿಸಿದಂಥವರು. ಅಂಬಿಗರ ಚೌಡಯ್ಯನವರ ಗದ್ದಿಗೆ ಚೌಡದನ್ಪುರದಲ್ಲಿದೆ. ಆ ಗದ್ದಿಗೆಗೆ ತಾಗಿ ಇರ್ತಕ್ಕಂಥ ಮಠ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಗುರುಪೀಠ. 2012ರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಗುರುಪೀಠ ಈಗ ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮಿಗಳ ನೇತೃತ್ವದಲ್ಲಿ ವಿಶೇಷವಾಗಿ ಮಕರ ಸಂಕ್ರಮಣದ ಕಾಲಘಟ್ಟದಲ್ಲಿ ಜನವರಿ 14, 15 ಉತ್ತರಾಯಣ ಬರುವಂಥ ಒಂದು ಪರ್ವಕಾಲದಲ್ಲಿ ಇಲ್ಲಿ ಜಾತ್ರೆ ನಡೀತಾ ಇರ್ತದೆ. ಇದು.
ಭಾಗವಹಿಸಿ ಆ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ಯಶಸ್ವಿ ಮಾಡಲಿಕ್ಕೆ ಕಾರಣೀಭೂತರಾಗಿದ್ದೇವೆ. ಅಲ್ಲಿ ಇವೆಲ್ಲ ಕಾರ್ಯಕ್ರಮಗಳು ನಮ್ಮ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತದೆ. ಕಳಸಾರೋಹಣ ಇರ್ಬೋದು, ರಥೋತ್ಸವ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಹತ್ತು ಹಲವಾರು ಯೋಜನೆಗಳು ನಾವೆಲ್ಲ ಅಲ್ಲಿ ಹಾಕಿಕೊಂಡಿದ್ದೇವೆ. ಮತ್ತು ಕೋಲಿ, ಕೊಬ್ಬರಿಗ, ಅಂಬಿಗ, ಬೆಸ್ತ, ಮೊಗವೀರ ಎಂಬ ಕೆಲವು ಪದಗಳು ಕೂಡ ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ ST ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಮಾಡೋ ಸಲುವಾಗಿ ಕೂಡ ಅವತ್ತಿನ ಆ ಸಮಾರಂಭದಲ್ಲಿ ನಾವು ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಪ್ರಹ್ಲಾದ್ ಜೋಶಿಯವರು ಕೂಡ ಬರೋದ್ರಿಂದ ಅವರಿಗೂ ಕೇಂದ್ರದಲ್ಲಿ ತಕ್ಷಣ ಕ್ರಮವನ್ನು ತೆಗೆದುಕೊಂಡು ಬಹುದಿನಗಳ ಬೇಡಿಕೆ ಈಡೇರಿಸಬೇಕು ಎಂಬ ಒತ್ತಾಯವನ್ನು ಕೂಡ ನಾವು ರಾಜ್ಯ ಸರ್ಕಾರಕ್ಕೂ ಮಾಡ್ತೀವಿ, ಕೇಂದ್ರ ಸರ್ಕಾರಕ್ಕೂ ಕೂಡ ಮಾಡ್ತೀವಿ. ಇದು ಬಹುದಿನಗಳ ಬೇಡಿಕೆ ಇದೆ, ಅದನ್ನು ಶೀಘ್ರವಾಗಿ ಹೋದ ಸಲ ಇದೇ 14, 15 ತಾರೀಕು ದಿವಸ ಮುಖ್ಯಮಂತ್ರಿ ಮತ್ತು ಪ್ರಹ್ಲಾದ್ ಜೋಶಿಯವರು ಕೂಡ ಅವರ ಸಮ್ಮುಖದಲ್ಲಿ ರಾಜ್ಯ ಸರ್ಕಾರದವರು ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸಿದ್ರ ಕೇಂದ್ರ ಸರ್ಕಾರ ಅದನ್ನು ಪರಿಶೀಲನೆ ಮಾಡ್ತದೆ, ಅದನ್ನು ಕ್ರಮ ತೆಗೆದುಕೊಳ್ತಕ್ಕಂಥ ಕೆಲಸಗಳು ಮಾಡ್ತದೆ. ಈ ಸಮಾಜದವರು ಎಲ್ಲ ಕಡೆ ಇದ್ದಾರೆ, ಎಲ್ಲರಲ್ಲಿ ಕೂಡ ಪ್ರೀತಿ ವಿಶ್ವಾಸದಿಂದ ಬಾಳಿಕೆ ಮಾಡ್ತಕ್ಕಂಥ ಈ ಸಮಾಜ ಇರೋದ್ರಿಂದ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಪ್ರಮೋದ್ ಮಧ್ವರಾಜರಿಗೆ ಈ ಸಲ ನಮ್ಮ ಪೂಜ್ಯ ಸ್ವಾಮೀಜಿಯವರು ಬಹಳ ಜವಾಬ್ದಾರಿ ಕೊಟ್ಟಿದ್ದರಿಂದ ರಾಜ್ಯ ಮಟ್ಟದಲ್ಲಿ ಈ ಸಮಾಜಕ್ಕೆ ಒಗ್ಗಟ್ಟು ಸಂಘಟನೆ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಅವರ ನೇತೃತ್ವದಲ್ಲಿ ಆಗ್ತವೆ ಎಂಬ ಮಾತನ್ನು ಕೂಡ ಹೇಳಿ, ಈ ಸಲ ಹೋದ ಸಲ ಕೂಡ ಕೇಂದ್ರಕ್ಕೆ ಕಳಿಸಿಕೊಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರದವರು ಮಾಡಬೇಕು. ಈಗಾಗಲೇ ನಾವು ಪ್ರಿಯಾಂಕ್ ಖರ್ಗೆ ಅವರಿಗೆ ಮನವರಿಕೆ ಮಾಡಿದ್ದೇವೆ, ಸಮಾಜ ಕಲ್ಯಾಣ ಮಂತ್ರಿಯವರು ಕೂಡ ಮನವರಿಕೆ ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒಂದು ಸಭೆಯನ್ನು ಮಾಡಿ ನಿಮ್ಮ ಬಹುದಿನಗಳ ಬೇಡಿಕೆ ಏನದ ಅದನ್ನು ಸ್ಪಂದಿಸ್ತಕ್ಕಂಥ ಕೆಲಸನ ಮಾಡ್ತೀನಿ, ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸ್ತೀನಿ, ನೀವು ಕೇಂದ್ರ ಸರ್ಕಾರದಿಂದ ಮಾಡಿಸ್ಕೊಂಡು ಬರ್ತಕ್ಕಂಥ ಕೆಲಸ ನೀವು ಮಾಡಿ ಎಂಬ ಮಾತನ್ನು ಕೂಡ ನಮಗೆ ಹಿತೋಪದೇಶದ ಮೂಲಕ ತಿಳಿಸಿದ್ರಿಂದ ಕೆಲವೇ ದಿನಗಳಲ್ಲಿ ನಮ್ಮ ಸಮಾಜಕ್ಕೂ ಕೂಡ ಪರಿಶಿಷ್ಟ ಪಂಗಡದಲ್ಲಿ ಆಗ್ತಕ್ಕಂಥ ಎಲ್ಲ ಬೆಳವಣಿಗೆಗಳಿವೆ ಎಂಬ ಮಾತನ್ನು ಕೂಡ ಹೇಳಿ, ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗೋ ಸಲುವಾಗಿ ನಾವೆಲ್ಲ ಒಕ್ಕಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಸಂಸದರು ಎಲ್ಲರೂ ಒಕ್ಕಟ್ಟಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿ ಆಗ್ತೀವಿ. ಅದಕ್ಕೆ ತಾವು
ಪೀಠದ ಕಾರ್ಯಕ್ರಮ ಬಹಳ ಅದ್ದೂರಿಯಿಂದ ನಡೆಯುತ್ತೆ. ಆ ಒಂದು ಗುರುಗಳು ಆ ಒಂದು ಇದರಲ್ಲಿ ನೇತೃತ್ವದಲ್ಲಿ ಮತ್ತು ನಮ್ಮ ಕಾರ್ಯದರ್ಶಿಯಾದ ಪ್ರಮೋದ್ ಮಧ್ವರಾಜ್ ಅವರ ಒಂದು ನೇತೃತ್ವದಲ್ಲಿ ಈ ಸರಿ ಇನ್ನೂ ಬಹಳ ಅದ್ದೂರಿಯಾಗಿ ನಡೆಯಲು ಎಲ್ಲರೂ ಕಂಕಣಬದ್ಧರಾಗಿದ್ದೀವಿ.
ನೇತೃತ್ವ.
ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ತಾವು ಸಹಕರಿಸಬೇಕೆಂದು.
Thank you so much. ಇರಿ ಸರ್, ಹಾಗೆ ಇರಿ. ಹಾಗೆ ಇರಿ, ಹಾಗೆ ಇರಿ.
ಮಧುರಂ ನಯನಂ ಮಧುರಂ ಹಸಿತಂ.